ಇಲ್ಲಿ ತುಂಬಾ ನಾವು ಕಷ್ಟ ಕೊಡ್ತಿದ್ವಿ ನಿನಗೆ, ಕೆಲಸದವರಾಗಿ ನೋಡ್ತಿದ್ದೀವಲ್ಲ, ನೀನು ಯಾಕೆ ಇಲ್ಲಿ ನಿಂತಿದ್ದೀಯಾ? ನಿನಗೆ ನಿನ್ನ ಮನೆ ಇಲ್ವಾ? ನೀನು ಹೋಗ, ನೀನು ಯಾರಾದಾದ್ರು ಅಲ್ಲಿ ಹೇಳ್ತಾರಲ್ಲ. ಅದಕ್ಕೆ ಇಂಥವ್ರು ಇರೋದ್ರಿಂದಲೇ ಯಾರು ಉಂಟಲ್ಲ ಮಕ್ ಈ ಬೇರೆಯವರನ್ನು ಸಾಕ್ಲಿಕ್ಕೆ ಇದ್ ಮಾಡ್ತಾರೆ, ಹೆದರ್ತಾರೆ. ಯಾಕೆ ಗೊತ್ತುಂಟಾ ಪಜ್ಜು?
ಹೆದರ್ತಾರೆ, ಹೌದು.
ಏನ ಗಂಟು ಬಿಡಿ ಈಗಲೇ ಕಟ್ಕೊಂಡು ಹೊರಟಿ ನೀನು. ಹೋಗು ಹೋಗು ಹೋಗು, ಬೆಸ್ಟ್ ಆಫ್ ಲಕ್ ಪಜ್ಜು.
ಜೈ ಬಾ. ಹಾಯ್ ಗುಂಡು,
ಆಯ್ತು ಮೇ.
ಎಂತ ಮಾಡುದು ಬೆಳಿಗ್ಗೆ ಬೆಳಿಗ್ಗೆ?
ನಿನ್ಗೆ ಬೇಕಲ್ಲ.
ಹೌದು, ಎಷ್ಟು ಎಪ್ಪತ್ತೆಂಬತ್ತು ಪೀಸ್
ಎಂತ ಬೇಕು?
ಬಂದು ಒಂದು ದಿನ ಕೂತ್ಕೊಳ್ಳಿಕ್ಕೆ ಬಿಡಲ್ಲ ಇವಳು.
ಬೇಕಂತೆ.
ಹೌದಾ?
ಕಿರಿಕಿರಿ.
ಇದು ನಾವೇರಿಗೆ ರೆಡಿ ಮಾಡೋದು ನಾವು.
ನಾನೆಂತ ಮಾಡಿದೆ?
ಆ, ಸ್ವಲ್ಪ ತಿಮ್ಮಿಗೆ ತಕೊಂಡು ಹೋಗ್ಲಿಕ್ಕೆ, ಸ್ವಲ್ಪ ನಮಗೆ, ಮತ್ತೆ ಸ್ವಲ್ಪ ಹಂಚ್ಲಿಕ್ಕೆ, ಎಲ್ಲ ಒಟ್ಟಿಗೆ ಮಾಡಿ.
ಸ್ವಲ್ಪ ನಮಗೆ ಜಾಸ್ತಿ ತಿಮ್ಮಿಗೆ ಕೊಂಡೋಗ್ಲಿಕ್ಕೆ.
ಆ, ಇಲ್ಲಪ್ಪ, ನಾನು ಜಾಸ್ತಿ ತಗೊಂಡು ಹೋಗಲ್ಲ, ನಂಗೆ ಅಲ್ಲಿ ಅಷ್ಟು ಇದಿಲ್ಲ.
ಓಕೆ, ಇವಾಗ ಇದು ಎಲ್ಲ ಮಿಕ್ಸ್ ಮಾಡೋದು. ತೆಂಗಿನಕಾಯಿ ಅಮ್ಮ ತುರಿದು ಕೊಟ್ಟಿದ್ದಾರೆ. ಮತ್ತೆ ಇದಕ್ಕೆಲ್ಲ ಡ್ರೈ ಫ್ರೂಟ್ಸು ನೋಡಿ, ಗೋಡಂಬಿ, ದ್ರಾಕ್ಷಿ, ಬಾದಾಮು ಇದೆಲ್ಲ ಮಿಕ್ಸ್ ಮಾಡೋದು ವಿನಾ. ಮತ್ತು ಏಲಕ್ಕಿ ಪೌಡರ್,
ಸಕ್ಕರೆ.
ಇದು ಎಳ್ಳು, ಎಳ್ಳು ಫ್ರೈ ಮಾಡಿದ ಎಳ್ಳು.
ಎಳ್ಳು, ಬಿಳಿ ಎಳ್ಳು.
ಅಮ್ಮ, ಇದೆಲ್ಲ ಹಾಕ್ಬೇಕಾ ಎಳ್ಳು?
ಹಾಕಿ, ಇಲ್ಲಾಂದ್ರೆ ಸ್ವಲ್ಪ ಇಡಿ, ಅದು ಜಾಸ್ತಿ ಇಲ್ಲ ಅಲ್ಲ.
ಎರಡು ಸಾಕು, ಜಾಸ್ತಿ ಬೇಡ.
ಎಲ್ಲೂ ಜಾಸ್ತಿ ಇಲ್ಲವಾ?
ಸಾಕಲ್ಲ?
ಹ್ಮ್, ಸಾಕು
ಎಳ್ಳೆಳ್ಳು ತಿನ್ಲಿಕ್ಕೆ ಸಿಗುತ್ತೆ, ಸಾಕಲ್ಲ?
ಸಾಕು ಪ್ರಿಯಾ.
ಅವಲಕ್ಕಿ ಒಂದು ಇಷ್ಟು ಹೋಗ್ತದೆ, ಯಾಕೆ ಹೇಳಿ?
ಹ್ಞೂ
ಗುಂಡಿದ್ದು ಫೇವ್ರೇಟ್ ಅಂತ.
ಹ್ಞೂ
ನೆಕ್ಸ್ಟ್ ಸಕ್ಕರೆ ಲಾಸ್ಟ್.
ಇದೀಗ ಮಿಕ್ಸ್ ಮಾಡೋದು ಹೇಗೆ ಅಮ್ಮ? ಫುಲ್ ಆಯ್ತು ಇಲ್ಲಿ. ಎಂತ ಮಾಡ್ತಾ ಇದ್ದೀರಾ?
ನೇವಲಿ ಕರ್ಜಿಕಾಯಿ ಆಗ್ತಾ ಉಂಟು.
ಆಯ್ತಾ? ಅದ್ರಲ್ಲಿ ಚೆನ್ನಾಗಾಗುತ್ತಾ ಈಗ ಹೊಸದು ತಗೊಂಡು ಬಂದ್ರಲ್ಲಿ?
ಇದರಲ್ಲಿ ಸೂಪರ್ ಆಗ್ತದೆ.
ಒಂದು ವಾರಕ್ಕೆ ನನಗೆ ಕರೆದಿಲ್ಲ ನೋಡಿ, ಅವಸ್ಥೆ ಅವಸ್ಥೆ ನೋಡಿ ನೀವು.
ಇದು ತೋರ್ಸೋದು ತಿಮ್ಮಿ, ತೋರ್ಸು.
ಇದು ನಾವು ಇದು ಬೆಳ್ಳಿದು ತಂದದ್ದು, ಸಿಲ್ವರ್ ಇದ್ರಲ್ಲಿ ನಾವು ಈ ವರ್ಷ
ಸಿಲ್ವರ್.
ಇದು ಚೆನ್ನಾಗಿದೆ ನಿಜವಾಗ್ಲೂ.
ಇವಾಗ
ಬೇರೆ ಇದರಲ್ಲಿ ಒಳ್ಳೇದಾಗೋದಿಲ್ಲಲ್ಲ, ಇದು ಒಳ್ಳೇದಿದೆ. ಇದರ ಲಿಂಕ್ ಬೇಕಿದ್ರೆ ಹಾಕ್ತೀನಿ. ಆ, ಅಮ್ಮ ಅಳ್ತಾ ಇದ್ರು, ಅವ್ರದ್ದು ಓಲ್ಡ್ ಇದ್ದಿದ್ದು ಇಲ್ಲ ಅಂತೇಳಿ. ಮತ್ತೆ ನನ್ನ ಹಸ್ಬೆಂಡ್ ಇದು ತಗೊಂಡು ಬಂದಿದ್ದಾರೆ.
ಈಗ ಹೇಳ್ತಾರೆ ಇದು ಅವ್ರದ್ದು ಐದು ವರ್ಷ ಮೊದಲೇ ಇತ್ತಂತೆ, ಹೊಸದಲ್ಲ ಅಂತೆ.
ಹಾಂ, ಅಮ್ಮ ನೋಡಿ ಇಲ್ಲಿ ಇದು ಮಾಡ್ತಾ ಇದ್ದಾರೆ ಲಟ್ಟಲಿಕ್ಕೆ. ನನಗೆ ಕೂಡ ಉಂಟು. ತಿಮ್ಮಿ, ಪಜ್ಜು ಪಾಪ, ನೀನು ಏನು ಮಾಡಿದ್ಯಾ?
ತಗೊಂಡು ಪಜ್ಜಿ ಪಜ್ಜಿ ಕೈಯಿಂದ ಮೊಬೈಲ್ ಸಿಕ್ಕೊಳ್ದದ್ದು, ಮತ್ತೆ ಪರ್ಫ್ಯೂಮ್ ಕೂಡ ಹಿಕ್ಕಂತ ಹೋದ.
ಆ ಅವನ ಕೈಯಲ್ಲಿತ್ತ ಮೊಬೈಲ್?
ಅವನ ಕೈಯಲ್ಲಿದ್ದ, ನನ್ನ ಕೈಯಲ್ಲಿದ್ದದ್ದು ಅವನು ನೋಡಿದ್ದಂತೆ ಪಾಪ.
ಅದು ಎಳಿಲಿಕ್ಕೆ ಬಂದಿದ್ದು ನೋಡ್ಲಿಲ್ವಾ ಯಾರು?
ಹಾ, ಅದು ನೋಡ್ಲಿಲ್ಲ.
ಅಲ್ಲ, ನೀನು ತಂದಿದ್ದು ನೀನು ಅಣ್ಣನಿಗೆ, ಅವನಿಗೆ ಕೊಡುವಾಗ ಅವನ ಕೈ ಹಾಕಿದಂತ ನೀನು ಹೀಗೆ ಮಾಡಿದ್ದು. ಅದರಲ್ಲಿ ಏನಾದರೂ ಉಂಟಾ?
ಕೆಲವರು ಕೆಲವು
ಅಲ್ಲ, ನಿಮ್ಮ ಬಾಂಡಿಂಗ್ ಹೇಗಿದೆ? ನೀವು ಎಷ್ಟು ಜಗಳ ಆಡ್ತೀರಾ? ನಿಮ್ಮ ಬಾಂಡಿಂಗ್ ಹೇಗಿದೆ?
ಹೌದು, ನೀವು ಹೇಳುವವರು ನೀವು ಎಷ್ಟು ಬಂದು ನೋಡಿದಿರ ಮುಂಚೆ ಹೇಳಿ
ಎಲ್ಲ ಮಕ್ಕಳಿಗೆ ತಂದದ್ದು ಒಂದೊಂದು ಟಿ ಶರ್ಟ್
ಕೊಡ್ತೀವಿ. ಹಾ,
ಎಲ್ರಿಗೂ ಅದು.
ಯಾರು
ಒಂದು ಎಕ್ಸ್ಟ್ರಾ ಉಳಿತು ಯಾಕೆಂದ್ರೆ ಡ್ಯಾಡಿದ್ದದು ಡ್ಯಾಡಿದ್ದು ಅದು
ಹಾ,
ಅದು ಡ್ಯಾಡಿ.
ಕೂಡ ಹೇಳಿದ್ದೀವಿ, ಡ್ಯಾಡಿಯನ್ನು ತಗೊಳ್ಳಿಲ್ಲ, ಅವರ ಹತ್ರ ತುಂಬ ಟೀ ಶರ್ಟ್ ಉಂಟಂತ ಹೇಳಿ.
ನಾನು ಯಾರಿಗೆ ಎಕ್ಸ್ಟ್ರಾ ತರಬೇಕು, ಯಾರಿಗೆ ನನ್ಗೆ ಗೊತ್ತುಂಟು, ಮಕ್ಕಳಿಗೆ ಯಾರಿಗೂ ಭೇದ ಭಾವ ಮಾಡಬಾರ್ದಂತ ಒಂದೊಂದೇ ಟಿ ಶರ್ಟ್ ಮತ್ತೆ ಫುಲ್ ಚಾಕ್ಲೇಟ್ ತಂದೆ.
ಇರ್ಲಿ, ಪಜ್ಜುಗೆ ಟೀ ಶರ್ಟ್ ಇಷ್ಟನಾ ಜಾಕೆಟ್ ಇಷ್ಟನಾ?
ಯಾಕಂದ್ರೆ ಹಾ ಜಾಕೆಟ್ ಇಷ್ಟನಾ?
ಅದು ಅದು ಮೊದಲು ಹೇಳು.
ಹೌದು, ಅದೇ ಅವನು.
ಈಗ ಹಾಗಾದ್ರೆ ನೀನು ಇವನಿಗೆ ಲಿವಿಗೆ ಖಾಲಿ ಪ್ಯಾಂಟ್ ತಗೊಂಡು ಬಂದಿಯಲ್ಲ,
ಹಾ, ನಾನು ಪ್ಯಾಂಟ್ ತಂದೆ, ಯಾಕಂದ್ರೆ ನನಗೆ ಕಾರ್ಗೋ ಪ್ಯಾಂಟ್ ಅಂದ್ರೆ ಇಷ್ಟ, ಟಿ ಶರ್ಟೇ ಬೇಡ.
ಹಾಗಾದ್ರೆ ನೀವು ನನಗೆ ಅಣ್ಣನಿಗೆ ಮೊಬೈಲ್ ಎಲ್ಲ ಕೊಟ್ಟಿಯಾ? ನಮಗೆ ಹಾಗಾದ್ರೆ ಎಲ್ಲ ಕೊಡ್ಬೇಕಿತ್ತಲ್ಲ.
ಹಾ, ನಾವು ಹೇಳ್ಬೇಕಿತ್ತಲ್ಲ, ಅತ್ತಿಗೆಗೆ ಯಾಕೆ ಮೊಬೈಲ್ ತರ್ಲಿಲ್ಲ ಅದು ಕೇಳ್ಬೋದಿತ್ತಲ್ಲ ನೀವು. ನನ್ಗೆ ಗೊತ್ತು ನಾನು ಹೇಗೆ, ನಾನು ಯಾರಿಗೆ ಹೇಗೆ ನೋಡ್ಬೇಕು ಅಂತ. ಅವನು ನನ್ನಿಂದ ಸಣ್ಣವರು, ಸೊ ಅವರಿಗೆ ಒಂದೊಂದು ತಂದೆ.
ಅದು ಕೂಡ ಕೇಳಿ ಕವಿತಾ, ಅದು ಕೂಡ ಕೇಳಿದ ಮೊದಲು ತಂದದ್ದು. ಯಾರು ಯಾರು ಏನು ಹೇಳಿದ್ರು ಅದು ನೀನು ತಂದದ್ದು.
ಹಾ ಹೌದು, ಅವರು ಟಿ ಶರ್ಟ್ ಯಾರು ಹೇಳಿಲ್ಲ, ಅವನು ಚಾಕ್ಲೇಟ್ ಮಾತ್ರ ಹೇಳಿದ್ದು.
ಅವ ಟಿ ಶರ್ಟ್ ಹೇಳಿದ
ಏ ಬಾರ ಇಲ್ಲಿ ಬಾರ. ಪಜ್ಜು, ಈಗ ಹೇಳ ನೀನು, ನಿನ್ನು ಇಲ್ಲಿ ತುಂಬ ನಾವು ಕಷ್ಟ ಕೊಡ್ತಿದ್ದೀವಿ, ನಿನಗೆ ಕೆಲಸದವರಾಗಿ ನೋಡ್ತಿದ್ದೀವಲ್ಲ, ನೀನು ಯಾಕೆ ಇಲ್ಲಿ ನಿಂತಿದ್ದೀಯಾ?
ಹ್ಮ್
ನಿನಗೆ ನಿನ್ನ ಮನೆ ಇಲ್ವಾ? ಮನೆ ಇದೆಯಾ ಇಲ್ವಾ ಹೇಳು?
ಉಂಟು.
ಅಮ್ಮ ಇದ್ದಾರಾ ಇಲ್ವಾ?
ಇದ್ದಾರೆ.
ಅಣ್ಣ ಇದ್ದಾರಾ ಇಲ್ವಾ?
ಇದ್ದಾರೆ.
ಅಕ್ಕ, ಅಕ್ಕನ ತಂಗಿನ
ಅಕ್ಕ ಅಕ್ಕ
ಅಕ್ಕ ಇದ್ದಾರೆ.
ಇದ್ದಾರಾ ಇಲ್ವಾ? ಮತ್ತೆ ನೀನು ಅಲ್ಲಿ ಚೆನ್ನಾಗಿ ನೋಡಲ್ವಾ? ನೀನು ಯಾಕೆ ಅಲ್ಲಿ ಹೋಗ್ತಾ ಇಲ್ಲ?
ನನ್ಗೆ ಇಲ್ಲಿ ಇಷ್ಟ ಆಗುತ್ತೆ, ಅದಕ್ಕೆ ನಾನು ನಿಲ್ತಾ ಇದ್ದೇನೆ.
ಅಲ್ಲ, ನಾವು ನಿನಗೆ ಕೆಲಸದವರಾಗಿ ನೋಡ್ತೀನಂತೆ. ನಾನು ನಾನು ನಾಟ ಅಲ್ಲ ಪಜ್ಜು, ನಾನು ನಾಟಕ ಮಾಡುದಂತೆ, ನಿನಗೆ ಕೆಲಸದವರಾಗಿ ಇಡುದಂತೆ ಮುಂದೆ ಮಾತ್ರ.
ನಾನು ಹೇಳಿದ್ನ ಅದು ಅವರು ಸರಿ ಇಲ್ಲ.
ನೀನು ಹೋಗ, ನೀನು ಯಾರದಾದ್ರು ಅಲ್ಲಿ ಹೇಳ್ತಾರಲ್ಲ, ಅವ್ರು ತುಂಬಾ ಜನ ಇದ್ದಾರೆ, ಯಾರೆಲ್ಲ ಹೇಳಿ ನನಗೆ.
ನಾಚಿಕೆ.
ಒಬ್ರು ಮಾರ್ಟಿನ್ಸ್,
ನಮ್ಮ ಹಾ
ಇನ್ನೊಂದು ರಿಯಾಸ್ ಎಲಿಯಾ ಎಲೈಟ್
ಒಂದು ಒಂದು
ಹಾ ಎಲ್ಲ ಇಟ್ಟಾ?
ಎಲೈಟ್ ಹ್ಮ್
ಒಂದು ರಿಯಾಜ್ ಎಲೈಟ್ ಅಂತ, ರಿಯಾಜ್ ಎಲೈ
ಹಾ, ಅವ್ರು
ಮತ್ತೊಂದು ಶ್ವೇತ ಹೇಳಿದ್ದು ನನಗೆ.
ರಿಯಾಜ್ ಎಲೈಟ್ ಅಂತ
ಇನ್ನೊಂದು ಪಜ್ಜಿಗೆ ಪಾಪ ಎಂತ ತರ್ಲಿಲ್ಲ, ತರ್ಲೇ ಇಲ್ಲ ಅಲ್ಲಿ.
ನಿನಗೆ ನಿನಗೆ ತರ್ಲಿಲ್ವಾ ಎಂತ ಕೂಡ?
ತಂದಿದಾರಲ್ಲ, ಡ್ರೆಸ್ ತಂದಿದ್ದಾರೆ, ಚಾಕ್ಲೇಟ್ ತಂದೆ.
ಆಯ್ತು.
ನಾನು ಯಾವಾಗ ಕೇಳುದು ಒಂದೇ, ಚಾಕ್ಲೇಟ್ ತಂದು ಚಾಕ್ಲೇಟ್. ನಾನು ಯಾವಾಗ ಕಾಲ್ ಮಾಡುವಾಗ ಒಂದು ನಂಗೆ ಒಂದು ಗೋಣಿ ಚಾಕ್ಲೇಟ್ ತಾ ಚಾಕ್ಲೇಟ್ ತಾ.
ಹಾ ಹಾ, ನಾವು ಸೂಪರ್ ಆಕ್ಟರ್, ಅದು ನಮಗೆ ಗೊತ್ತುಂಟು, ಯಾರು ಹೇಳ್ಬೇಕಂತ ಇಲ್ಲ.
ಸೂಪರ್ ಆಕ್ಟರ್ ಅಂತ.
ನೀವು ಮತ್ತೆ ನಿಮ್ಮ ಗಂಡನ ತಂಗಿ ಇದ್ದಾರಲ್ಲ, ಸೂಪರ್ ಆಕ್ಟರ್. ಹಬ್ಬ ಏನು ನಾಟಕ, ಹಬ್ಬ ಏನು ನಾಟಕ ಮಾಡ್ತಾರೆ ಎಲ್ಲರನ್ನೂ. ಇದನ್ನೇ ನಿಜ, ಇದನ್ನೇ ನಿಜ ಅನ್ ಅನ್ಕೋಬೇಕು ಅಲ್ವಾ ನೀವು? ಅವರು ಮಾತ್ರ ಒಂದು ಅಲ್ಲ, ಪ್ರಶಾಂತ್ ಮಾತ್ರ ಒಂದು ಹುಷಾರ್ ತಿಮ್ಮಿ.
ಅವನೊಬ್ಬ ಮನೆಯಲ್ಲಿ ಬಂದು ಕೂತ್ಕೊಂಡಿದ್ದಾನಂತೆ ಪಾಪ. ಹ್ಮ್
ಮತ್ತೆ ನನ್ನ ಇದರಲ್ಲಿ ಇದ್ದಾರಲ್ಲ ಐದು ಲಕ್ಷ ಜನ ಎಲ್ಲ ಫೂಲು ಫೂಲು, ಇವ್ರು ಮಾತ್ರ ಹುಷಾರು.
ಅವರೆಲ್ಲ ಪೆದ್ದರು ಪೆದ್ದರು.
ಇವನಿಗೆ ಗೊತ್ತಾಯ್ತು ನೋಡಿ ನಾವು ನಾಟಕ ಮಾಡೋದು.
ಹೌದು.
ಈ ವಿಡಿಯೋನ ನೀವು ಒಂದು ಸಲ ಕೂತು ಸರಿಯಾಗಿ ನೋಡಿ, ತಿಮ್ಮಿ ಏನು ಮಾಡಿದ್ಲು ಅಂತ. ಪಾಪ ಬೇಜಾರಾಗುತ್ತೆ ಪಜ್ಜುನ ನೋಡಿದ್ರೆ.
ಪಾಪ.
ಅಲ್ಲ ಪಾಪ ಅಷ್ಟು ಬೇಜಾರಾದದು.
ನನಗೆ ನನಗೆ ಅದು ಲೆಕ್ಕದಿಲ್ಲ, ನನ್ಗೆ ಅದು ಇದರಲ್ಲಿ ಇಲ್ಲ, ಮಂಡೆಯಲ್ಲಿ ಇಲ್ಲ, ಎಂತ ಆಗಿದೆ ಎಂತ ಇಲ್ಲ ಅಂತ. ನಾವು ನಮ್ಮಷ್ಟಕ್ಕಿದ್ವಿ.
ಇಲ್ಲ, ನೀನು ಅಲ್ಲವಾ?
ಪಾಪ ಪಜ್ಜು ಅವನ ಅವರ ಅಣ್ಣನ ಟೀ ಶರ್ಟ್ ಮುಟ್ಟಕ್ಕೆ ಬಂದ್ರೆ ತಿಮ್ಮಿ ಅವನ ಕೈ ತೋ ತಳ್ಳಿದ್ಲು. ನೋಡಿದ್ರೆ ಯಾವ ರೀತಿ ತಳ್ಳಿದ್ಲ? ನೀನ್ ಬಿದ್ದಿ ಆ ಸೈಡ್?
ಹೌದು, ಅಲ್ಲಿ ಅಲ್ಲಿ ನಾ ಬಿದ್ದೆ, ಬಿದ್ದು ನಂಗೆ ಈಗ ಕೈಯೆಲ್ಲ ನೋವುಂಟು.
ಆ ರೀತಿ ತಳ್ಳಿದ್ಯಾ ತಿಮ್ಮಿ ನೀನು? ಶ್ಯಾ
ನಾನು ದುಬೈಯಿಂದ ಬಂದದಲ್ಲ, ನಂಗೆ ಸ್ವಲ್ಪ ಗತ್ತು ಜಾಸ್ತಿ ಇತ್ತು, ಹಾಗೆ ಅವನಿಗೆ ತೆಗ್ದು ಹೇಳ್ದೆ ಅಷ್ಟೇ, ತಳ್ಳಿದ್ದು.
ಛೇ ಪಜ್ಜು, ನಿಂದು ಚಾನ್ಸ ಮಾತ್ರ, ಎಂತ ಫ್ಯಾನ್ಸ ನಿನ್ಗೆ. ಆ?
ನಿನ್ನಷ್ಟು ಫ್ಯಾನ್ಸ್ ಯಾರಿಗಿರ್ಲಿಕ್ಕಿಲ್ಲ
ಇಂಥ ಫ್ಯಾನ್ಸ್ ಬೇಡ.
ಅಂತ ಅವರಿಗೆಲ್ಲ ಹೇಳು, ನಿನ್ನ ಲೈಟ್ಸ್ ಎಲ್ಲ ಉಂಟಲ್ಲ, ನಿನ್ನ ಮೇಲೆ ತುಂಬಾ ಪ್ರೀತಿ.
ಬಾಯ್. ಹಾ ಹಾ ನಂದೊಂದು ಹತ್ತು ಸೆಟ್ ತಗೊಳ್ಳಿ.
ಒಂದು
ನಂಗೂ ಕೂಡ ಈಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇನೆ, ಸ್ವಲ್ಪ ಹೆಲ್ಪ್ ಮಾಡಿ.
ಹೌದು,
ಪಾಪ ತುಂಬ ಆ
ನಾನು ಪಾಪ ಅಲ್ಲ, ಪ್ಲೀಸ್ ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿ ನಂಗೆ.
ಬರ್ತದೆ ನೋಡಿ ಈಗ ಕಾಲ್ಸ್ ಎಂತ ನಿಂತ ಎಲ್ಲ ಸೆಟ್ ಸೆಟ್ ಅವರೇ ತಗೊಳ್ಳೋದು ಇನ್ನು.
ಕಾಲ್ಸ್ ಬರ್ಬೇಕು ನಿಮ್ಗೆ. ಹ್ಮ್
ಪಾಪ ಇನ್ನು ಅವರ ಮನೆಯಲ್ಲೇ ಹೋಗಿರು, ಇಲ್ಲಿ ಬೇಡ ನಿನ್ನ, ನನಗೆ ಸಾಕಾಗಿದೆ ನಿನ್ನ ಕಿರಿಕಿರಿ ಕೇಳಿ ಕೇಳಿ.
ಅವರು ನಂಗೆ ಕೆಲಸದವರ ತರಾನೇ ನೋಡ್ಕೊಳ್ಬೋದು.
ಅವರು ಎರಡು ದಿನ ನಿಲ್ಲಿಸ್ಲಿ, ಅದು ಮೊದ್ಲು.
ಹೌದು,
ಅದು ಹೌದು ಹೌದು.
ಎರಡು ದಿನ ನಿಲ್ಲಿಸಿ ನೀವು ಮತ್ತೆ ನೋಡುವ. ನಮ್ಮ ನಮ್ಮೊಟ್ಟಿಗಿದ್ದವರಿಗೆ ಗೊತ್ತುಂಟು, ಗೊತ್ತಾಯ್ತಾ? ನೀವು ಇವತ್ತು ನಿನ್ನೆ ಬಂದವರು, ನೀವು ಹೇಳ್ಬೇಕಂತಿಲ್ಲ. ಗುಂಡಿದ್ದು ಫಾಲೋವರ್ಸ್ ಅವರು ಸ್ಟಾರ್ಟ್ ಮಾಡಿದ್ರಿಂದ ಇದ್ದಾರೆ, ಅವರಿಗೆ ಗೊತ್ತುಂಟು ಹೇಗೆ ಉಂಟು ಅಂತ.
ಅವ್ರಿಗೆ ಗೊತ್ತುಂಟು, ಸುಮಾರು ಜನ ಸಪೋರ್ಟ್ ಮಾಡಿದ್ದಾರೆ ಮಾತ್ರ, ಎಲ್ರಿಗೂ ಗೊತ್ತುಂಟು.
ಹೌದು ಹೌದು. ನೀವು ನೀವು ಎರಡು ಇಬ್ರು ಉಂಟಲ್ಲ, ಅದು ಕಚಡಗಳು ಅಷ್ಟೇ ನಾವು ಹೇಳ್ಬೋದು, ಅಷ್ಟೇ ಹೇಳ್ಬೋದು.
ಅವ್ರು ಸುಮ್ಮನೆ ಅದಕ್ಕೆ ಬರುದು, ಅವರಿಗೇನು ಪಜ್ಜು ಮೇಲೆ ಇದು ಅಲ್ಲ.
ಪಜ್ಜು ಮೇಲೆ ಪ್ರೀತಿ ಇದ್ದ ಇಲ್ಲ, ಅದು
ಅವ್ರಿಗೆ
ಅಲ್ಲ, ಸುಮ್ಮನೆ ಇದು
ಅಂದ್ರೆ
ಅಜ್ಜಿ ಮೇಲೆ ಪ್ರೀತಿ ಇಲ್ಲ, ಇವರ ಮೇಲೆ ಮತ್ಸರ ಅಷ್ಟೇ.
ಹಾಕುದು.
ಹೌದು.
ನನ್ನ ನಮ್ಮ ಮೇಲೆ ಮತ್ಸರ
ಒಬ್ರು ಹೇಳಿದ್ರು ಅದು ಯೂಟ್ಯೂಬ್ ಅಲ್ಲಿ ಅಂದ್ರೆ ಇವರ ಮೇಲೆ, ಇವರ ಚಾನೆಲ್ ಮೇಲೆ ಇದ್ದ ಜಲಸನ್ನೆಲ್ಲ ಪಜ್ಜುನ ಹೈಲೈಟ್ ಮಾಡಿ ತೆಗೆದಿದ್ದಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್.
ತೆಗೆಯುದಂತ.
ನಿಮ್ಮನ್ನು ಕೇರ್ ಮಾಡಲ್ಲ ಬಿಡಿ. ನೀವು ಹತ್ರ ನೀವು ಎದುರು ಬಂದು ಮಾತಾಡಿ.
ಇನ್ನು ಇನ್ನು ಇವತ್ತು ಪಜ್ಜು ಮುಟ್ಟ ಹೋಗ, ಅದನ್ನು ದೂರ ದೂಡ್ತಾಳಂತೆ ಅಕ್ಕ. ಇವತ್ತು
ಅವನ್ ದೂಡಿ, ಅವನ್ ನಂಗೆ ಟಚ್ ಮಾಡಿದ್ರೆ ನಾನು ಹೋಗಿ ಅಲ್ಲಿ ಬೀಳ್ತೇನೆ ಅಷ್ಟು.
ಎಷ್ಟು ಸಲ ನಮಗೆ ಇದು ಮಾಡ್ತಾನಂತಿಲ್ಲ, ನನ್ನ ಕಾಲ್ ಮೇಲೆ ಅದರ ಮೇಲೆ ಅಮ್ಮನಿಗೆ ದೂಡುದು ಅದೇ ಮಾಡ್ತಾ ಇರ್ತಾನೆ.
ಹಾ, ಅಂತ ಇದು
ನಾವು ಅವನ ಕೈಯಲ್ಲಿ ಕೆಲವು ವಸ್ತು ಯಾಕೆ ಕೊಡಲ್ಲ ಅಂದ್ರೆ ಎಲ್ಲ ವಸ್ತುವನ್ನು ಕೆಳಗೆ ಹಾಕ್ತಾನೆ ಕೆಲವೊಮ್ಮೆ, ಅದಕ್ಕೆ ನಾವು ಸ್ವಲ್ಪ ಜಾಗ್ರತೆ ಮಾಡ್ತೀವಿ, ಹೌದಲ್ವಾ?
ಹಾ,
ಹೌದು,
ಹಾಕ್ತೀಯ ಅಲ್ವಾ?
ಈಗ ಆ ಆ ಸಿಚುವೇಶನ್ ಎಲ್ಲ ಬಂದ.
ಹಾಕ್ತೀನಿ ಹಾಕ್ತೀನಿ,
ಎಡ್ವರ್ಟ್ ರಾಜ ಅಂತ ಹೇಳುದು. ಅದಕ್ಕೆ ಇಂಥವ್ರು ಇರೋದ್ರಿಂದಲೇ ಯಾರುಂಟಲ್ಲ ಮಕ್ ಬೇರೆಯವರನ್ನು ಸಾಕ್ಲಿಕ್ಕೆ ಇದು ಮಾಡ್ತಾರೆ, ಹೆದರ್ತಾರೆ.
ಹೌದು, ಹೆದರ್ತಾರೆ.
ಯಾಕೆ ಗೊತ್ತುಂಟ?
ಹೌದು, ನಿಮ್ಮಂತವ್ರು ಇದ್ದ ಇದ್ರಂದನೆ ಅಲ್ಲ,
ಅದನ್ನು ಯಾರು ಒಳ್ಳೆ ಉದ್ಧಾರನೇ ಆಗಲ್ಲ, ನೀವು ಉದ್ಧಾರ ಆಗಲ್ಲ, ಬೇರೆಯವ್ರಿಗೂ.
ಬೇರೆಯವ್ರನ್ನ ಉದ್ಧಾರ ಮಾಡ್ಲಿಕ್ಕೆ ಬಿಡಲ್ಲ.
ಅವರು ಅವರ ನಿಜವಾಗ್ಲೂ ಅವರ ಮನೆಯಲ್ಲಿ ಎಷ್ಟು ಜನರನ್ನು ಸಾಕ್ತಾ ಇದ್ದಾರಂತೆ, ಅವರ ತಂದೆ ತಾಯಿ ನೋಡ್ಲಿಕ್ಕೆ ಕಷ್ಟ ಆಗುತ್ತೆ ಅವರಿಗೆ.
ಆ
ಅಂಥವ್ರು ಬಂದು ಇಲ್ಲಿ ಅಂಥವ್ರು ಬಂದು ಇಲ್ಲಿ ಕಮೆಂಟ್ ಮಾಡೋದು.
ನೋಡ್ತಾರ ಮುಂಚೆ ಕಷ್ಟ ಆಗುದು ಬಿಡಿ, ಮಾಡುದು. ಹೌದು, ಮಾತಾಡು.
ಚಾಲೆಂಜ್ ಕೊಟ್ಟಿದ್ದೇನೆ ಅವರಿಗೆಲ್ಲರಿಗೂ. ಪಜ್ಜು ನಿಂಗೆ ಕಾಲ್ ಬರ್ಬೋದು, ಕಾಲ್ ಬಂದರೆ ನಿನ್ನ ಚೂಸ್ ಮಾಡು,
ನೋಡ್ತೀನಿ.
ಯಾರು ಯಾರ ಒಬ್ಬೊಬ್ಬರ ಮನೆಗೆ ಒಂದೊಂದು ದಿನ ಹೋಗು, ಬಾಡೂಟ ಸಿಗ್ತದೆ ನಿಂಗೆ.
ಯಾರ ಮನೆಯಲ್ಲಿ ಹ್ಞೂ ಹೋಗಿ ಒಂದೊಂದು ದಿನ ನಿಲ್ಬೇಡ, ಒಂದೊಂದು ದಿನ ನಿಂತ್ರೆ ಅಂತ ಗೊತ್ತಾಗುತ್ತೆ.
ಎಂತ ಬಾಡುಟ ಸಿಗುದು.
ಅವ್ರಿಗೆ ಗೊತ್ತಾಗಲ್ಲ. ಹೌದು,
ಒಂದೊಂದು ವಾರ ಆದ್ರು ನೀನು.
ಆಯ್ತಾ? ಒಳ್ಳೆ ಮಂಗಳಾರತಿ ಎಲ್ರಿಗೂ. ನಾಶಿದಲ್ಲಿ ಹಾಂ ಇಲ್ಲ, ಸುಮಾರು ಜನ ಮಾತ್ರ ಸಪೋರ್ಟ್ ಮಾಡಿದ್ದಾರೆ ಪಾಪ.
ಎಲ್ರಿಗಲ್ಲ, ಅದು ಕಮೆಂಟ್ ಮಾಡಿದವರಿಗೆ ಮಾತ್ರ.
ನಮಗೆ ಏನಂತ ಗೊತ್ತುಂಟು ಅವರೆಲ್ಲ, ನೀವು ಹೇಳಬೇಕಂತ ಇಲ್ಲ ಬಂದು ಅಂತ ಹೇಳಿ. ಆದರೂ ಕೆಲವೊಮ್ಮೆ ನಮಗೂ ಒಂದು ಸಲ ಎರಡು ಸಲ ಓಕೆ, ಯಾವಾಗ ನೋಡಿದ್ರು ಸೇಮ್ ಅದೇ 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 ಬರೋದು, ಕಿರಿಕಿರಿ ಆಗುತ್ತೆ. ಪಜ್ಜು ಹೋಗ, ನಿಂದು ಕೆಲಸ ಮಾಡ, ಇನ್ನು ಕೆಲಸದವನಲ್ಲ ನೀನು, ಹೋಗು ಹೋಗು, ನೆಲ ಗುಡಿಸಿ ಒರೆಸಿ ಎಲ್ಲ ಬಾ, ಹೋಗು.
ಹ್ಮ್ ಅದೆಲ್ಲ ಆಗಲ್ಲ. ನಾನು ಲೈಟ್ ಇದ್ದದ್ದು ಇದು ಮಾಡ್ತೀನಿ, ನೋಡ್ತಾ ಇದ್ದೀನಿ.
ಹೋಗು.
ಓಕೆ, ಇವತ್ತು ನಮ್ಮ ಬಾಳೆಪುಣಿ ಗ್ರಾಮ ಪಂಚಾಯತ್ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ ಇಲ್ಲಿ ನಮಗೆ ಇನ್ವೈಟ್ ಮಾಡಲಿಕ್ಕೆ. ಅವ್ರದ್ದೊಂದು ಹೊಸ ಕಟ್ಟಡ ಆಗಿದೆ ಅಂತೆ, ಹಾಗೆ ನಮಗೂ ಕೂಡ ಕರೀಲಿಕ್ಕೆ ಬಂದಿದ್ದಾರೆ. Thank you so much, ಖುಷಿ ಆಯಿತು ನೀವೆಲ್ಲರೂ ಬಂದಿದ್ದು.
ನನ್ನ ಹೆಸರು ಯಾಕೂಬ್ ಅಂತೇಳಿ, ಬಾಳೆಪುಣಿ ಗ್ರಾಮ ಪಂಚಾಯತ್ ಮೆಂಬರ್.
ಮೆಂಬರ್ ನೀವು ನೀವು
ನಮ್ಮ ಹೆಸರು ಅಬ್ದುಲ್ ರೆಹಮಾನ್, ಬಾಳೆಪುಣಿ ಪಂಚಾಯತ್ ಮೆಂಬರ್.
ಮೆಂಬರ್.
ನಾನು ಬಾಳೆಪುಣಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಬಶೀರ್ ಅಂತ. ಈಗ ನಮ್ಮ ಪ್ರಿಯಾ ಮೇಡಮ್ ಇದ್ದಾರಲ್ಲ, ಅವರ ವಾರ್ಡ್ ನನಗೆ ಬರ್ತದೆ.
ಹಾಂ,
ಆ, ನಮ್ಮ ಈ ವಾರ್ಡಿಗೆ ಬಂದದ್ದು ನಮಗೆ ತುಂಬ ಸಂತಸ. ಈ ವರ್ಷ ನಾವು ಅವರನ್ನು ನಮ್ಮ ಪಂಚಾಯತಿನಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮಕ್ಕೆ ಗೆಸ್ಟ್ ಆಗಿ ಇನ್ವೈಟ್ ಮಾಡಲಿಕ್ಕೆ ಬಂದಿದ್ದೇವೆ.
ಖುಷಿ ಆಗ್ತದೆ.
ಇವರು ಪಿ ಡಿ ಅವರು.
ನನ್ನ ಹೆಸರು ವೆಂಕಟೇಶ್ ಅಂತೇಳಿ, ನಾನು ಬಾಳೆಪುಣಿ ಗ್ರಾಮ ಪಂಚಾಯತ್ ಅಭ್ಯರ್ಥಿ ಆಗಿದ್ದೇನೆ, ಪಿ ಡಿ ಆಗಿದ್ದೇನೆ.
ನಾನು ಸಿ ಎಂ ಶರೀಫ್ ಅಂತ, ಬಾಳೆಪುಣಿ ಗ್ರಾಮ ಪಂಚಾಯತ್ ಸದಸ್ಯ, ನಡುಪದವು ಕಡೆಯಿಂದ.
ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ. ಮೊನ್ನೆ ಕೂಡ ಪಿ ಡಿ ಅವರು ಬಂದಿದ್ರು ಇಲ್ಲಿ, ಮೆಜರ್ಮೆಂಟ್ ಎಲ್ಲ ತೆಗಿಲಿಕ್ಕಿತ್ತು. ಮತ್ತೆ ಅವತ್ತು ನಮಗೆ ಗೊತ್ತಿರಲಿಲ್ಲ ನಿಜವಾಗಿ, ಅವರು ಹೇಳುವಾಗ ಈಗ ಗೊತ್ತಾಯಿತು ನಮಗೆ. ಬೋರ್ವೆಲ್ಲಿಗೆ ಕೂಡ ಅವತ್ತು ಸ್ವಲ್ಪ ಇಲ್ಲಿ ಕಿರಿಕಿರಿ ಜಾಸ್ತಿ ಇತ್ತು ಜನರದ್ದು, ಅದನ್ನು ಕೂಡ ಅವರು ಸ್ವಲ್ಪ ನಮಗೆ ಹೆಲ್ಪ್ ಮಾಡಿದ್ರಂತೆ. Thank you so much. ನಮ್ಮದು ಸಹಕಾರ ಯಾವಾಗಲೂ ಇರುತ್ತೆ, ಏನಾದರೂ ಇದ್ದರೆ ಖಂಡಿತ ನೀವು ಇದು ಮಾಡ್ಬೋದು.
ಖಂಡಿತ.
ಕೊಂಚ ಏನ ಗಂಟು ಬಿಟ್ಟು ಈಗಲೇ ಕಟ್ಕೊಂಡು ಹೊರಟಿಯ ನೀನು?
ಇಲ್ಲ
ಅಷ್ಟು ಸೀರಿಯಸ್ ತಗೊಂಡಿಯ ನೀನು ನನ್ನ ಮಾತನ್ನು?
ಇಲ್ಲ, ಅದಕ್ಕೆಲ್ಲ ಸೀರಿಯಸ್ ಇಲ್ಲ ನಾನು. ಅದು ಒಬ್ಬರಿಗೆ ನ್ಯೂ ಇಯರ್ ಪಾರ್ಟಿಗೆ ಲೈಟ್ ಬೇಕಂತೆ, ಅದಕ್ಕೆಲ್ಲ ಕೊಡ್ಲಿಕ್ಕೆ ಇಲ್ಲಿ ರೆಡಿ ಮಾಡುದು.
ಹಾಂ, ಒಬ್ರಿಗ
ಅಲ್ಲ, ಒಂದು ನ್ಯೂ ದೊಡ್ಡ ನ್ಯೂ ಇಯರ್ ಪಾರ್ಟಿ ಅಂತೆ, ಅದಕ್ಕೆ ತುಂಬಾ ಬಲ್ಕಲ್ಲಿ ಲೈಟ್ ಬೇಕಂತ ಹೇಳಿದ್ರು.
ತಿಮ್ಮಿ ನೋಡಿದ್ಯಾ ಅವನ ಲೈಟ್?
ಇದು ಕೂಡ ಫ್ರೀಯಾ?
ಇದು ಅದು ನಾನು ಹಾಕಿದ್ದು, ನಂಗೆ ಇಲ್ಲಿ ಬೇಕಾದ ಹೆಲ್ಮೆಟ್ ಹಾಕುವಾಗೆಲ್ಲ ಹೋಗುದು.
ಓಹೋ ಹೋ,
ಯಾರು ಹುಡುಗಿ ಮೇಲೆ ಕಾಲ್ ಮಾಡಿದ್ದ?
ಲೈಟ್ ಇಲ್ಲ ಹುಡುಗ.
ನೋಡು, ನೀನು ಕೂಡ ಸ್ವಲ್ಪ ದುಬೈಗೆ ತಗೊಂಡು ಹೋಗು, ಅಲ್ಲಿ ಎಲ್ಲ ದುಬೈಲೆಲ್ಲ ಲೈಟ್ ಹಾಕ್.
ಹೌದೌದು, ಶೇಕಿಗೆಲ್ಲ ಕುಡಿ.
ದಿವಾಲಿ ಟೈಮಲ್ಲಿ ನೋಡ್ಬೇಕು, ಎಂತ ಸೂಪರ್ ಇರ್ತದೆ.
ಹೌದಾ?
ಹ್ಮ್ ಫುಲ್ಲು ಒಂದು
ಒಂದು ಮಲ್ಟಿ ಕಲರ್, ಒಂದು ವಾಮ್ ವೈಟ್.
ಎರಡೆರಡು ತಗೊಂಡು ಮತ್ತೆ ಒಂದೊಂದು ಹೇಳ್ತೀಯ
ಹಾ, ಯಾರೇ ಅಂದ್ರೆ ಒಂದು ಇದು, ಒಂದು ಇದು.
ಹಾಂ, ಸಪ್ರೇಟ್ ಸಪ್ರೇಟ್. ಹೋಗು ಹೋಗು ಹೋಗು, ಬೆಸ್ಟ್ ಆಫ್ ಲಕ್ ಪಜ್ಜು.
ಜೈ ಶಿವ.
ಜೈ ಸಿ ಬಾ.
ಒಟ್ಟಿಗೆ.
ಅದೇ ಇಬ್ರು ಒಟ್ಟಿಗೆ ಹೇಳಿದ್ದು.
ಮೆಲ್ಲ ಮೆಲ್ಲ ಹೋಗು,
ಬಾಯ್.
ಬಾಯ್ ಬಾಯ್.
ಬಾಯ್. ಹಾಯ್ ಎಲ್ಲರಿಗೂ. ನೋಡಿ ನಂದು ಕನ್ನಡಕ, ಗಾಗಲ್ ಗಾಗಲ್.
ಗಾಗಲ್
ಈಗ ನಾವೆಲ್ಲರೂ ಎಲ್ಲಿ ಹೊರಟಿದ್ದೀವಿ?
ಗೂಗಲ್. ನಾವು ಗೋವಾ ಹೊರಟಿದ್ದೀವಿ,
ನಾವೆಲ್ಲರೂ ಹೋಗ್ತಾ ಇದ್ದೀವಿ ಹೊರಗಡೆ.
ಸ್ವಲ್ಪ ಶಾಪಿಂಗ್ ಉಂಟು.
ಇವರದ್ದು ಇವರದ್ದು ನೋಡಿ, ಮುಗಿಯುವುದೇ ಇಲ್ಲ ಯಾವಾಗಲೂ ಶಾಪಿಂಗ್ಗೆ.
ಅವನದು ಮುಗಿದಿದ್ದ ಅಂತಾನೆ ಇಲ್ಲ. ಹಣ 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 ಮೂರು ಸಾವಿರದ ಆರು ಸಾವಿರದ ಎಲ್ಲ ಲೆಕ್ಕ ಹಣದ್ದೇ.
ಹ್ಞೂ, ಎಲ್ಲ ಸಾವಿರ ಸಾವಿರ ಗಟ್ಟಲೆ ಮಾತಾಡ್ತಾರೆ.
ಹಿಂಗೆ ಲಕ್ಷಗಟ್ಟಲೆ ಹೇಳಿದ್ರೆ ನಾವು ಓಡ್ಬೇಕು ಇಲ್ಲಿಂದ.
ದುಡ್ಡು ಕೇಳುವಾಗ ಎಂತ ಕೂಡ ಇಲ್ಲ ಹೇಳ್ತಾರೆ.
ಕನಚಪುರ ಪೋನ ಮಾರ್ರೆ.
ಓಕೆ, ಈಗ ಇವತ್ತು ಶಾಪಿಂಗ್ಗೆ ಹೋಗೋದು ನಾವು. ಫಸ್ಟಿಗೆ ಡಿ ಮಾರ್ಟ್, ಆಮೇಲೆ ಸ್ವಲ್ಪ ಕ್ರಿಸ್ಮಸ್ ಶಾಪಿಂಗ್, ಆಮೇಲೆ ಪಾರ್ಟಿ ನೈಟ್ ನೈಟ್ ತಿಮ್ಮಿ ಲೆಕ್ಕದಲ್ಲಿ ಪಾರ್ಟಿ ನಮಗೆ.
ನನ್ನ ಲೆಕ್ಕದಲ್ಲಿ ಎಂತಲ್ಲ.
ಹಾಗೆ ಇಷ್ಟು ಇವತ್ತು ಮಾಡಲಿಕ್ಕೆ ಉಂಟು ನಮಗೆ ಕೆಲಸ. ಓಕೆ, ಇಲ್ಲಿ ನೋಡಿ ಗೇಟ್ ಆಗ್ತಾ ಉಂಟು ನಮ್ಮದು. ನಿಜವಾಗ್ಲೂ ಇದು ನಮ್ಮ ಬಿಲ್ಡರ್ ಮಾಡಿ ಕೊಡ್ಲಿಕ್ಕಿತ್ತು. ಗೃಹ ಪ್ರವೇಶಕ್ಕೆ ಸಮೇತ ನಮಗೆ ಗೇಟ್ ಇರಲಿಲ್ಲ ಇವಾಗ ಅಲ್ಲ.
ಹ್ಮ್, ಗೇಟೇ ಇರ್ಲಿಲ್ಲ.
ನಾವು ಮಾಡಿಸಿದ ಎಕ್ಸ್ಟ್ರಾ
ಮತ್ತೆ ಹೇಗೂ ಅದಕ್ಕೆ ಒಂದು ಇದು ರಾಡ್ ಒಂದು ಹಾಕಿ ಕೊಟ್ಟರು. ಇವಾಗ ಅದಕ್ಕೆ ನಾವೆಲ್ಲ ಗೇಟ್ ಮಾಡಿಸ್ತಾ ಇದ್ದೀವಿ ನಾವೇ.
ಹ್ಮ್,
ಇದೆಲ್ಲ ನಮ್ಮ ಕೈಯಿಂದ ಹಾಕಿ ಮಾಡ್ತಾ ಇದ್ದೀವಿ. ಇಷ್ಟು ಕೋಟಿ ಇದಕ್ಕೆ ಖರ್ಚು ಮಾಡಿ ನಮಗೆ ಒಂದು ಗೇಟ್ ಕೂಡ ಸಿಗಲಿಲ್ಲ, ಸರಿಯಾಗಿ ಮನೆ ಕೂಡ ಸಿಗಲಿಲ್ಲ.
ಎಕ್ಸ್ಟ್ರಾ ಹಾಕಿ. ಹ್ಮ್,
ಅಷ್ಟು ಒಳ್ಳೆ ಬಿಲ್ಡರ್ಸ್ ನಮ್ಮದು. ಓಕೆ, ಆಗದಿಂದ ನಾವು madhyama Kutumbha ರೋಡಲ್ಲಿದ್ದೀವಿ. ಎಷ್ಟು ಗಂಟೆ ಆಯ್ತಾ? ಅರ್ಧ ಗಂಟೆ ಮೇಲೆ ಆಯ್ತಾ ಅಂತ ಹೊರಟಿದ್ದೀವಿ.
ಹೈ, ಹೌದು.
ಆದರೆ ಇವರದ್ದು ಕೆಲಸ ಆಗಲಿಲ್ಲ ಅಲ್ಲ, ಅವರಿಗೆ ವೇಟ್ ಮಾಡ್ತಾ ಇದ್ವಿ. ಆಗದಿಂದ ನಿಂತಿದ್ದೀವಿ ನಾವು. ಆಯ್ತು, ತಿಮ್ಮಿದು ಎರಡು ಸಲ ಬಾತ್ರೂಮ್ಗೆ ಹೋಗಿ ಆಯ್ತು ಬಂದು ನಿಂತು ನಿಂತು.
ಮತ್ತೆ ಅಲ್ಲಿ ಅರ್ಧದಲ್ಲಿ ಇಲ್ಲಿ ಓಡುದು, ಅದಕ್ಕೆ ರಪ್ಪ ಹೋಗಿ ಬಂದೆ.
ಓಕೆ, ಇವಾಗ ನಾವು ಪೇಂಟೆಯಲ್ಲಿ ಇದ್ದೀವಿ, ಮೋಡಿಪು.
ನಮ್ಗೆ ಉಷ್ಣ ಜಾಸ್ತಿ ಆಗಿದೆ.
ಈಗ ಬಂದ ತಪ್ಪಡು ಹೊಳ್ಳಿ.
ಹಾ ಮ್ಯಾಗ.
ಕ್ಲಾರು ಬಂದ, ಕ್ಲಾರು ನಮ್ದು ಜಸ್ಟ್ ಮಿಸ್. ನಾವು ಸ್ವಲ್ಪ ಹೋಗಿದ್ದಿದ್ರೆ ಕ್ಲಾರು ಅಲ್ಲೇ ಅಳ್ತಾ ಕುಟ್ಕೊಳ್ತಿದ್ದ.
ಹೌದು, ನಮ್ಗೆ ಗೊತ್ತೇ ಇಲ್ಲ ಕ್ಲಾರು ಬರ್ತಾನೆ ಇವತ್ತು.
ಹೇಳಿದ್ದ ಅವನು, ಆದ್ರೆ ನಮ್ಗೆ ನೆನ್ ಹೇಳಿದ್ದ ಅವನು, ಆದ್ರೆ ನೆನಪಿಲ್ಲ ನಮ್ಗೆ.
ಸತ್ಯ ಮಾರ್ರೆ, ನನ್ಗೆ ಗೊತ್ತಿಲ್ಲ ಮಾರಾಯ. ನಾನು ಇವ್ ನಾಳೆ ಬರುದಾನ ಅನ್ಕೊಂಡಿದ್ದೆ.
ಎಷ್ಟು ಮಂದಿ ಇದ್ದಾರೆ ಕಾರಲ್ಲಿ?
ಹತ್ತು ಮಂದಿ.
ಹತ್ತು ಮಂದಿ.
ಹ್ಮ್,
ಅವರು ಕಾಣುದು ಕೂಡ ಇಲ್ಲ ಹಿಂದೆ ಇದ್ದವರು. ಕ್ಲಾರು, ಕ್ಲಾರು.
ಕ್ಲಾರಿಗೆ ಉಷ್ಣ ಜಾಸ್ತಿ ಆಗಿದೆ.
ಮಾರ್ಕೆಟಲ್ಲಿ ತುಂಬ ರಶ್ ಇತ್ತು. ಹಾಗೂ ಒಬ್ಬರು ಅವರ ಮನೆಯಲ್ಲಿ ಮದುವೆ ಅಂತೆ, ಹಾಗೆ ಅವರು ತುಂಬ ಅರ್ಜೆಂಟಲ್ಲಿ ಇದ್ರು ಇರಬೇಕು. ಸೈಡಿಂದ ಬರುವಾಗ ಕಾರಿಗೆ ಸ್ವಲ್ಪ ಸ್ಕ್ರ್ಯಾಚಸ್ ಮಾಡಿ ಹೋದರು. ಓಕೆ, ಇವಾಗ ನಾವು ಇಲ್ಲಿ ಬಾರ್ ಹತ್ರ ಬಂದಿದ್ದೇವೆ. ಡಿ ಮಾರ್ಟ್ ಹೋಗ್ಬೇಕಂತ ಎಣಿಸಿದ್ದು, ಮಿಸ್ ಆಯ್ತು ಅದು, ಯಾಕೆಂದ್ರೆ ಅಲ್ಲಿ ನಮ್ದು ಲೇಟ್ ಆಯಿತು.
ಡಿಮ್ಯಾಟ್.
ಹಾಗೆ ಈಗ ಇಲ್ಲಿ family bar and restaurant liquor lounge ಅಂತ ಹೇಳಿ ಅಲ್ಲಿ ಬಂದಿದ್ದೇವೆ.
ಓಕೆ, ಇಲ್ಲಿಯ ಫುಡ್ ಹೆಚ್ಚಾಗಿ ಎಲ್ಲವೂ ಕೂಡ ಚೆನ್ನಾಗಿತ್ತು. ನಾವು ತೊಗೊಂಡು ಬಂದ ಎಲ್ಲ ಆರ್ಡ್ರಲ್ಲಿ ಎಲ್ಲ ಒಳ್ಳೆದಿತ್ತು. ಪನ್ನೀರ್ ತೊಗೊಂಡಿದ್ದೆ, ಸೂಪರ್ ಇತ್ತು. ನೆಕ್ಸ್ಟ್ ಗಾರ್ಲಿಕ್ ಕಬಾಬ್, ಅದು ಕೂಡ ತುಂಬ ಚೆನ್ನಾಗಿತ್ತು. ಪೆಪ್ಪರ್ ಮಟನ್, ಆಮೇಲೆ ಸ್ಕ್ವಿಡ್ ಬಟರ್ ಗಾರ್ಲಿಕ್ ಯಮ್ಮಿ ಆಗಿತ್ತು. ಲಾಸ್ಟಿಗೆ ಡೆಸರ್ಟಲ್ಲಿ ಬ್ರೌನಿ ವಿತ್ ಐಸ್ ಕ್ರೀಮ್ ತಿನ್ನಲು ಮಾತ್ರ ಮರಿಬೇಡಿ, ಯಮ್ಮಿ ಅಂದರೆ ಯಮ್ಮಿ ಆಗಿತ್ತು. ಓಕೆ, ಪಾರ್ಟಿ ಎಲ್ಲ ಆಯ್ತು ನಮ್ಮದು, ದೊಡ್ಡ ಬಿಲ್ಲು ಕೂಡ ಆಯ್ತು. ಇವಾಗ ಹೋಗುದು ಮನೆಗೆ. ಲೇಟ್ ಆಯ್ತು, ಗಂಟೆ ಎಷ್ಟಾಯ್ತು?
ಹನ್ನೊಂದಾಯ್ತು.
ಹನ್ನೊಂದಾಯ್ತು ಅಷ್ಟೇ. ಇದು ನಾರ್ಮಲ್, ಇನ್ನು ಇಲ್ಲಿಂದ ಸ್ವಲ್ಪ ದೂರ ಹೋಗ್ಲಿಕ್ಕೆ ಉಂಟು ಅಷ್ಟೇ. ಅದು ಸೂಪರ್ ಇತ್ತು, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ಫುಡ್ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು, ಒಳ್ಳೇದಿತ್ತಲ್ಲ.
ಅದು ನಾರ್ಮಲ್ ಅಲ್ಲ.
ಇಷ್ಟ ಆಯ್ತು ಎಲ್ರಿಗೂ?
ಸೂಪರ್ ಆಯ್ತು.
ಹಾ, ಒಳ್ಳೇದಿತ್ತು. ಓಕೆ, ಒಮ್ಮೆ ನೀವು ವಿಸಿಟ್ ಮಾಡ್ಬೋದು, ಚೆನ್ನಾಗಿದೆ ಇದು ಪ್ಲೇಸ್.
ಬೇರೆ ಕೊಂಚಾಡಿ ಹತ್ರ,
ಕೊಂಚಾಡಿ ಹತ್ರ ಬರುತ್ತೆ ಇದು.
ಹೆಸರೆಂತ?
Liquor lounge.
Liquor lounge.
Liquor lounge ಅಂದ್ರೆ ಖಾಲಿ ಲಿಕ್ಕರ್ ಎಲ್ಲ ಸಿಗುದು, ಎಲ್ಲ ಸಿಗುತ್ತೆ. Family restaurant.
Family restaurant. ಮತ್ತೆ ನಿಮಗೆ ಇದು ಕೂಡ ಉಂಟು, ರೂಫ್ ಗಾರ್ಡನ್ ಕೂಡ ಉಂಟು ಮೇಲೆ ರೆಸ್ಟೋರೆಂಟ್.
ಒಳ್ಳೇದುಂಟು ಅದು. ನಾವಲ್ಲಿ
ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬನ್ನಿ ಎಲ್ಲರೂ ಫೋಟೋ ತೆಗಿಯೋಣ ಒಂದು.
ಯಾರು ಇಲ್ಲ ಅಲ್ಲ ಅಲ್ಲಿ.
ಅಜ್ಜಿ ಹೋದ. ರಾಯ್ ಒಂದು ಫೋಟೋ.
Three two one.
ನೀನು ಕೆಲಸದವನು, ನೀನು ಬರಬಾರ್ದು ನಮ್ದತ್ರ ಫೋಟೋದಲ್ಲಿ.
ಊಟಕ್ಕೆ
ಏ ತೆಮ್ಮಿ ದೂಡ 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 ಹೋಗ ಹೋಗ.
Two one cheek cheek.
Okay, ಆಗ ನವೇರಿ ಮಾಡಿದ್ದಲ್ವ, ಅದನ್ನೆಲ್ಲ ಇವಾಗ ಡಬ್ಬದಲ್ಲಿ ಹಾಕಿ ಇಡ್ತಾ ಇದ್ದೀವಿ. ಅಂದರೆ ಸಾಫ್ಟ್ ಆಗುತ್ತಲ್ವ ಅದು, ಹಾಗಾಗಿ. ಮತ್ತು ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಇನ್ನು ಮಲಗುದು. ಆವಾಗ ಅವಸರ ಅವಸರ ಮಾಡಿ ಹೋಗಿದ್ವಿ, ಎಲ್ಲ ಕ್ಲೀನ್ ಮಾಡಬೇಕು. ಓಕೆ, ಎಲ್ಲರೂ ಹೋಗಿ ಬಂದಾಯಿತು, ಸಾಕಾಗಿ ಹೋಗಿದೆ ಎಲ್ರಿಗೂ ಅಲ್ಲ?
ಹಾ, ಹೌದೌದು.
Full tired.
Tired, full tired.
ಅಲ್ಲ ಕ್ಲೇರು?
ಎಸ್ ಎಸ್, ಇವತ್ತು ಫುಲ್ ಟೈರ್ಡ್ ಆಗಿದೆ.
ಇನ್ನೆಂತ ಸಾರಿ ಹಾಕಿದ್ದಾನೆ?
ಅದು ನಾನು ಶರ್ಟ್ ತಗೊಂಡಿತ್ತ ಯಾರ ತೆಗ್ದಿದ್ದಾರೆ.
ಮೋನಾಲಿಸಾ.
ವಸ್ತ್ರ ವಸ್ತ್ರಾಪರಣೆ ಮಾಡ್ಲಿಕ್ಕಿಲ್ಲ, ವಸ್ತ್ರಾಪರಣೆ ಮಾಡ್ಲಿಕ್ಕಿಲ್ಲ.
ಕ್ಲಾರು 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 ಕ್ಲಾರುನ ವಸ್ತ್ರಾಪರಣ.
ಮೊದ್ಲೇ ಹುಡುಗಿಲ್ಲ ನೀವು, ಇನ್ನು ಇದನ್ನು ನೋಡಿದ್ರೆ
ರಾಮಾಯಣ್.
ಕ್ಲಾರು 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 ಕರಡಿ ಕರಡಿ ಅವನು.
ಯಾರು ಸಿಗುದಿಲ್ಲ ಮತ್ತೆ. ಆ ನೀವು ಮಾತಾಡಿ ಮಾತಾಡಿ, ಅಲ್ಲಿ ಅಲ್ಲಿ ಮಾತಾಡಿ,
ಕರಡಿ ಕರಡಿ.
ಓಕೆ, ಇನ್ನು ಲೇಟ್ ಆಯ್ತು ಇವತ್ತು.
ತಿರುಗಿಸಿ ತಿರುಗಿಸ
ಫುಲ್ ಎಂಜಾಯ್ ಮಾಡಿದ್ವಿ, ಖುಷಿ ಆಯ್ತು ನಮಗೆಲ್ಲರಿಗೂ. ಮಲಗೋದು ಇನ್ನು ನಾಳೆ ಎದ್ದು ದೇವರೇ, ಇನ್ನೂ ಕೂಡ ಕೆಲಸ ಬಾಕಿ ಉಂಟು ಸುಮಾರು ನಮ್ದು. ಮತ್ತೆ ನಾಳೆ ಮದುವೆಗೆ ಕೂಡ ಹೋಗ್ಲಿಕ್ಕೆ ಉಂಟು, ಕ್ಲೀನಿಂಗ್ ಉಂಟು ಮನೆದ್ದು, ಸುಮಾರು ಉಂಟು ಕೆಲಸ.
ಹ್ಮ್.
ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯ್ತಂತಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ
ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆ.
ತುಂಬಾ ಜನ ಮಾಡುದಿಲ್ಲ, ನೋಡಿ ಹೋಗ್ತಾರೆ ಆಚೆ.
ಹ್ಮ್ ಎಲ್ಲರಿಗೂ ಟೇಕ್
ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ take care, bye
care, bye ಬಾಯ್.
ಬಾಯ್ ಬಾಯ್.
ಬಾಯ್.